ತಾಯಂದಿರಿಗೆ ನನ್ನ ಸಂದೇಶ ಏನಪ್ಪ ಅಂದರೆ, ನಂದು ವಿನಂತಿ ಏನಂದರೆ, ನಾ ತಾಯಂದಿರಿಗೆ ಕೇಳ್ಕೊಳ್ಳೋದೇನೆಂದರೆ, ಈ ಜಗತ್ತು ಒಂದು ಬೇರೆ ಕಡೆ ನಡೆದ್ಬಿಟ್ಟದೆ ಈಗ. ಯಾಕಂದರೆ ಕಲುಷಿತ ಆಗಿಬಿಟ್ಟದೆ ವಾತಾವರಣ. ವಿಜ್ಞಾನಿನೂ ಬೆಳೆದದ ಖರೆ, ಆದರೆ ವಾತಾವರಣ ಕಲುಷಿತವಾಗಿಬಿಟ್ಟದೆ. ಯಾಕೆ ಕಲುಷಿತ ಆಗಿದೆ? ಅವರಿಗೆ ಸಂಸ್ಕಾರ, ಒಳ್ಳೆಯ ಸಂಸ್ಕಾರ ಕೊಡಲಾರದ, ಮಕ್ಕಳಿಗೆ ಸಂಸ್ಕಾರ ಕೊಡಲಾರದಕ್ಕೆ ಎಲ್ಲ ಜನರು ಈ ಪ್ರಕಾರ ಎಲ್ಲ ದೇಶದೊಳಗೆ ಈ ಜಾತಿ, ವೈಷಮ್ಯ, ಭೇದ ಭಾವ, ಜಗಳ, ಜೂಜು ಬರಬೇಕಾದ ಕಾರಣ ಆ ಸಂಸ್ಕಾರ ಇಲ್ಲದಕ್ಕೆ ಬಂದದ್ದು. ಆದ್ರೆ ನೀವು ಇನ್ನು ನಿಮಗೆ ನಿಮಗೆ ಹುಟ್ಟು ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡಿರಿ. ಒಳ್ಳೆಯ ಸಂಸ್ಕಾರ ಅಂದರೆ ಏನು? ಒಳ್ಳೆಯ ಆಚಾರ ವಿಚಾರಗಳನ್ನು ನಡತೆ ಹೇಳ್ಕೊಡ್ಬೇಕು. ಬರೀ ನಾವು ಶಾಲೆ ಸ್ಕೂಲಿಗೆ ಕಳಿಸ್ತೀವಿ ಅಷ್ಟೇ ಅನ್ನೋದು ಮುಖ್ಯ ಅಲ್ಲ. ಮನೆಯೊಳಗೆ ಮನೆಯ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು ಅನ್ನಂಗೆ ಜನನಿ ಇದ್ದಕ್ಕೆ ಕಳಿಸ್ಕೊಡ್ಬೇಕು. ಏನು, ಯಾವ ಪ್ರಕಾರ ನಡಿಬೇಕು, ಯಾವ ಪ್ರಕಾರ ಊಟ ಮಾಡಬೇಕು, ಯಾವ ಪ್ರಕಾರ ಸತ್ಯವನ್ನು ಹೇಳಬೇಕು, ಯಾವ ಪ್ರಕಾರ ಸುಳ್ಳು ಹೇಳಿದ್ರೆ ಏನಾಗ್ತದೆ, ಒಳ್ಳೆ ಒಳ್ಳೆ ಕಥೆಗಳನ್ನ ಹೇಳಬೇಕು, ಯಾ ಅವು ಅದು ಒಳ್ಳೊಳ್ಳೆ ಕಥೆಗಳ ನೀತಿ ಕಥೆಗಳು ಹೇಳಬೇಕು, ಕನ್ವಿನ್ಸ್ ಮಾಡಬೇಕು ಮಕ್ಕಳಿಗೆ, ಒಳ್ಳೆಯ ಇದನ್ನು ಒದಗಿಸ್ಕೊಡ್ಬೇಕು, ಭಯ ಪಡಿಸ್ಬಾರ್ದು. ಹಾಂ, ಪ್ರತಿಯೊಂದು ಹೊತ್ತಿಗೆ ಹೊತ್ತು ಸರಿಯಾಗಿ ಮಾಡಲಿಕ್ಕೆ ಕಲಿಸ್ಬೇಕು ಅವರಿಗೆ, ಹೊತ್ತಿಗೆ ಸರಿಯಾಗಿ ಅಭ್ಯಾಸ ಮಾಡಲಿಕ್ಕೆ ಕಲಿಸ್ಬೇಕು, ಹೊತ್ತಿಗೆ ಸರಿಯಾಗಿ ಆಟ ಊಟ ಎಲ್ಲ ಹೊತ್ತಿಗೆ ಸರಿಯಾಗಿ ಮಾಡಲಿಕ್ಕೆ ಸಂಸ್ಕಾರಬದ್ಧವಾಗಿ ಆಗಿ ಒಳ್ಳೆಯ ಸಂಸ್ಕಾರನ ಕೊಡಬೇಕು. ಯಾವ್ದು ತಿನ್ನಬೇಕು, ಯಾವ್ದು ಉಣ್ಬೇಕು, ಯಾವ ಪ್ರಕಾರ ಮಾಡಬೇಕು, ಭಗವನ್ ನಾಮಸ್ಮರಣೆ ತೊಗೊಂಡು ಊಟ ಹೇಗೆ ಮಾಡಬೇಕು, ಹಾಂ, ಇದೆಲ್ಲ ಹೇಳ್ಕೊಟ್ರೆ ಮಕ್ಕಳು ಸರಿಯಾದ ದಾರಿಯೊಳಗೆ ಹೋಗ್ತಾರೆ. ನೀವು ಮನೆಯೊಳಗೆ ವಾತಾವರಣ, ನೀವು ಮೊಬೈಲ್ ಕೊಟ್ಟೆ ಅದನ್ನು ಕೊಟ್ಟೆ ಅಂತೆಲ್ಲ ರಮಿಸಿದಂತಾರೆ ತಾತ್ಪೂರ್ತಿಕಾಗಿದ್ದು ಏನೂ ಉಪಯೋಗ ಇಲ್ಲ. ಈಗ ಜಗತ್ತು ಬೇರೆ ಜಗತ್ತಿನ ವಿರುದ್ಧ ವಿರುದ್ಧ ದಿಶೆಯೊಳಗೆ ಸಾಗ್ಬಿಟ್ಟದ. ಅದಕ್ಕೆ ಸಾಧ್ಯದಷ್ಟು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡಿರಿ, ಒಳ್ಳೆಯ ಓದುಗಳನ್ನ ಕಲ್ಪಿಸಿಕೊಡ್ರಿ, ಒಳ್ಳೆಯ ಬುಕ್ಗಳನ್ನ ಓದಿ ಜ್ಞಾನವನ್ನು ತಿಳಿಸಿ ಹೇಳ್ರಿ, ಒಳ್ಳೆಯ ಇದಕ್ಕೆ ಕರ್ಕೊಂಡು ನಿಮ್ಮ ಕಡೆ ಯಾವ್ದು ನೋಡಬೇಕು ಯಾವ್ದು ಬಿಡಬೇಕು ಅನ್ನೋದು ಮಕ್ಕಳಿಗೆ ಹೇಳಬೇಕು. ಪ್ರತಿಯೊಂದು ನೀವು ಮಕ್ಕಳ ಕಡೆ ಗಮನ ಕೊಟ್ಟರೆ, ಮಕ್ಕಳ ಅಭ್ಯುದಯಕ್ಕಾಗಿ ಈ ಪ್ರಕಾರ ಮಾಡಿದರೆ ಸಂಸ್ಕಾರ, ಒಳ್ಳೆಯ ಸಂಸ್ಕಾರ ಕೊಟ್ಟರೆ ಅಂದರೆ ಮುಂದೆ ಬೆಳೆಯುವ ಪೀಳಿಗೆ ಎಲ್ಲ ಸಂಸ್ಕಾರವಂತ ಆಗ್ತದೆ.